ಚಿಂತಾಮಣಿ ಬೆಂಗಳೂರು ರಸ್ತೆ ಮಾರ್ಗದ ಹೀರಪಾಳ್ಯ ಬಳಿ ನೂತನವಾಗಿ Shell Petrol bunk ಪ್ರಾರಂಭವಾಗಿದ್ದು, ಉತ್ತಮ ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಪೆಟ್ರೋಲ್ ಬಂಕ್ಗೆ ಭೇಟಿ ನೀಡುವಂತೆ ಬಂಕ್ನ ಮಾಲೀಕರು ಮನವಿ ಮಾಡಿದ್ದಾರೆ. ಶುಕ್ರವಾರ ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಚಿಂತಾಮಣಿ ಬೆಂಗಳೂರು ರಸ್ತೆ ಮಾರ್ಗ ಮಧ್ಯದ ಹಿರೇಪಾಳ್ಯ ಬಳಿ ನೂತನವಾಗಿ Shell Petrol bunk ಆರಂಭವಾಗಿದ್ದು, ಈ ಪೆಟ್ರೋಲ್ ಬಂಕ್ನಲ್ಲಿ ಉತ್ತಮ ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ ಸಿಗಲಿದ್ದು, ಈ ಬಂಕ್ ದಿನದ 24 ಗಂಟೆಗಳ ಕೂಡ ಕೆಲಸ ನಿರ್ವಹಿಸಲಿದೆ. ಈ ಬಂಕ್ನಲ್ಲಿ ಸ್ನ್ಯಾಕ್ಸ್ ಮತ್ತು ಕೂಲ್ ಡ್ರಿಂಕ್ಸ್ ಕೂಡ ದೊರೆಯಲಿದ್ದು, ಇದರ ಸದುಪಯೋಗವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಬಂಕ್ನ ಮಾಲೀಕರು ಮನವಿ ಮಾಡಿದ್ದಾರೆ. ವಿಐಪಿ ಪಾರ್ಟಿ ಹಾಲ್, ಕೋಲಾರ ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ 3D mini theatre, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟು ಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ 9591234143. ರಾಘವೇಂದ್ರರವರ ಮೊಬೈಲ್ ನಂಬರ್ 74112 99969. ಆಂಜಪ್ಪರವರ ಮೊಬೈಲ್ ನಂಬರ್ 9845637022. ಬಾಲುರವರ ಮೊಬೈಲ್ ನಂಬರ್ 9845076808ಗೆ ಸಂಪರ್ಕಿಸಿ.